ತಾಳಿಕೋಟಿ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ 275ನೇ ಟಿಪ್ಪು ಸುಲ್ತಾನ್ ಜಯಂತಿ ಆಚರಣೆಯನ್ನ ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಲಾಲಾ ಮಶಾಕ್ ನೈಕೋಡಿ ಹಾಗೂ ಯೋನೂಶ್ ನೈಕೋಡಿಯವರ ಅಧ್ಯಕ್ಷತೆಯನ್ನ ವಹಿಸಲಾಯಿತು. ಅತಿಥಿಗಳಾಗಿ ಅಮೀನ್ ಸಾಬ್ ನೈಕೋಡಿ, ಕಾಲೆ ಸಾಹಬ್ ನೈಕೋಡಿ, ಹುಷನ್ ನಾಯ್ಕೋಡಿ, ಮಕ್ತುದ್ ಸಾಬ್ ಒಲಿಭಾವಿ, ಮೈಬೂಬ್ ಮಲಿನಮನಿ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ನಬಿಲಾಲ್ ನೈಕೋಡಿ, ಚಾಂದಪಾಷ ಹವಲದಾರ ಹಾಗೂ ದೇವೇಂದ್ರ ಬಡಿಗೇರ ಮತ್ತು ಗ್ರಾಮದ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಆನಂದ್ ಚೌಹಾಣ್, mtvnewskannada. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 8310091633. ನಮ್ಮ ನಡೆ ನ್ಯಾಯದ ಕಡೆ. 8310091633.
ಪುಷ್ಪಾರ್ಚನೆ ನೆರವೇರಿಸಿದಂಥ ಎಲ್ಲ ಮಹಿಳೆಯರನ್ನು ಧನ್ಯವಾದಗಳನ್ನು ಹೇಳಿ. ಸದಸ್ಯರ ಪ್ರತಿನಿಧಿಯಾಗಿರುವಂತಹ ಹಿರಿಯರು, ಮಾರ್ಗದರ್ಶಕರು ಸಾಬ್ ದೊಡ್ಡಮನಿಯವರೇ, ನಮ್ಮ ಆತ್ಮೀಯರು ಮತ್ತು ಅಣ್ಣವರಾಗಿರುವಂಥ ಲಾಳೆ ಸಾಬ್ ಅವರೇ, ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂಥ ಚಾನ್ಸರ್ ಹವಾಲ್ದಾರ್ ಅವರೇ, ಇನ್ನೋರ್ವ ಆತ್ಮೀಯರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂಥ ದೇವೇಂದ್ರ ಬಡಿಗೇರವರೇ, ನನ್ನ ಒಂದು ನಮ್ಮ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರಾಗಿರುವಂತಹ ಲಾಳೆ ಮಶಾಕ್ ನಾಯ್ಕೋಡಿ ಅವರೇ ಹಾಗೂ ನಮ್ಮ ಒಂದು ಟಿಪ್ಪು ಸುಲ್ತಾನ್ ಸಂಘದ ಎಲ್ಲ ಸಹ ಸದಸ್ಯರೇ ಮತ್ತು ಎಲ್ಲ ಯುವ ಮಿತ್ರರೇ, ಇವತ್ತಿನ ದಿನ ನಮ್ಮ ಒಂದು 275ನೇ ಟಿಪ್ಪು ಸುಲ್ತಾನ್ ಅವರ ಒಂದು ಜಯಂತ್ಯೋತ್ಸವದ ನಿಮಿತ್ತವಾಗಿ ಧ್ವಜಾರೋಹಣವನ್ನು ನಮ್ಮ ಹಿರಿಯರು ಆಗಿರುವಂತಹ ಅಮೀನ್ ಸಾಬ್ ದೊಡ್ಡಮನೆಯವರು ಮತ್ತು ದೇವೇಂದ್ರ ಬಡಿಗೇರವರು ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊತೇವೆ. ಅದರ ಜೊತೆಯಲ್ಲಿ ನಮ್ಮ ಚಾನ್ಸರ್ ಅವರು ಮತ್ತು ಮೆಹಬೂಬ ಮಿಲ್ಮನಿಯವರು, ಲಾಳೆ ಮಶಾಕ್ ನೈಕೋಡಿ ಅವರು, ಕಾಲಿ ಸಾಬ್ ನೈಕೋಡಿ ಅವರು ಮತ್ತು ಮಕ್ತುಮ್ ವಲಿಬಾಯ್ ಅವರು ಅವ್ರಿಗೆ ಸಾಥ್ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ತೇವೆ.
ಧನ್ಯವಾದಗಳು ಎಲ್ಲ ಮಹಿಳೆಯರಿಗೆ. ಅದೇ ತರನಾಗಿ ನಮ್ಮ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಸಲುವಾಗಿ ನಮ್ಮ ಹಿರಿಯರು ಅಣ್ಣವರಾಗಿರುವಂತಹ ಲಾಳೆ ಸಾಬ್ ನಾಯ್ಕ.
ಆಗಮಿಸಿದಂತಹ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದ ಮಾಜಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಅಮೀನ್ ಸಾಬ್ ನಾಯ್ಕೋಡಿಯವರೇ, ಹಿರಿಯರಾದ ಲಾಳೆ ಸಾಬ್ ನಾಯ್ಕೋಡಿಯವರೇ ಹಾಗೂ ನಮ್ಮ ಆತ್ಮೀಯರಾದ ಗ್ರಾಮ ಪಂಚಾಯತಿಯ ಸದಸ್ಯರಾದ ನಬಿಲಾಲ್ ನಾಯ್ಕೋಡಿಯವರೇ, ದೇವೇಂದ್ರಣ್ಣ ಬಡಿಗರವರೇ ಹಾಗೂ ಅವರಿವರನ್ನದೇ ಆನಂದ್ ಚವ್ಹಾಣ್ ಅವರೇ, ಅವರಿವರನ್ನದೇ ಈ ಟಿಪ್ಪು ಸುಲ್ತಾನ ಸಂಘದ ಅಭಿಮಾನಿಗಳೇ, ತಮಗೆ ಗೊತ್ತಿರಂಗ ಟಿಪ್ಪು ಸುಲ್ತಾನ್ ಅವರು ನವೆಂಬರ್ 20, 1717ನೇ ಶತಮಾನದಲ್ಲಿ ಅವರು ಜನಿಸಿದರು. ಈಗಿನ ಒಂದು ದಿನಮಾನಗಳಲ್ಲಿ ಟಿಪ್ಪುವನ್ನು ಟೀಕಿಸುವುದು ಬಹಳ ಹೆಚ್ಚಾಗಿದೆ. ಕೆಲವೊಬ್ಬರು ಟೀಕಿಸುವುದು ಟಿಪ್ಪು ದಲಿತ ವಿರೋಧಿ, ಟಿಪ್ಪು ಮಹಿಳಾ ಅತ್ಯಾಚಾರಿ, ಟಿಪ್ಪು ದೇಶದ್ರೋಹಿ, ಟಿಪ್ಪು ಮತಾಂತರ, ಟಿಪ್ಪು ಹಿಂದೂ ವಿರೋಧಿ, ಈ ರೀತಿ ಟೀಕೆಗಳನ್ನು ನಾವು ದಿನನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಟಿಪ್ಪು ಸುಲ್ತಾನ್ ಅವರು, ನಾನು ಈ ಒಂದು ಒಂದೊಂದೇ ಉದಾಹರಣೆ ನೀಡಿ ಈ ಕಾರ್ಯಕ್ರಮವನ್ನು ನಾನು ನನ್ನ ಭಾಷಣವನ್ನು ಮುಗಿಸುತ್ತೇನೆ. ದಲಿತ ವಿರೋಧಿ ಅನ್ನುವಂಕ ನಾವೊಂದು ಉದಾಹರಣೆ, ಅವರು ವಿರೋಧಿ ಅಲ್ಲ ಅನ್ನುವಂಥಕ್ಕೆ ನಾನು ಕೇವಲ ಒಂದೇ ಉದಾಹರಣೆ. ಆಗಿನ ಆಳ್ವಿಕೆದಲ್ಲಿ, ಟಿಪ್ಪು ಸುಲ್ತಾನರ ಆಳ್ವಿಕೆದಲ್ಲಿ ಉಳುವನೇ ಒಡೆಯ ಅನ್ನುವಂಥ ಒಂದು ಸ್ಕೀಮ್ನಿಂದ ಆ ದಲಿತರಿಗೆ ಅಲ್ಲಿರುವಂತಹ ಭೂಮಿಯನ್ನು ದಲಿತರಿಗೆ ಕೊಟ್ಟಿರುವಂತಹ ಮಹಾನ್ ನಾಯಕ. ಇದು ಒಂದು ಉದಾಹರಣೆ. ಎರಡನೇ ಉದಾಹರಣೆ ಮಹಿಳಾ ಅತ್ಯಾಚಾರಿ. ತಮಗೆ ಗೊತ್ತಿರಂಗ ಆಗಿನ ಆಳ್ವಿಕೆಯಲ್ಲಿ ಮಹಿಳೆಯರನ್ನು ಅರೆ ಬತ್ತಲೆ, ಅಂದ್ರೆ ಅರ್ಧ ಬಟ್ಟೆಯನ್ನು ಹಾಕೊಳ್ಳೋದು, ಅರ್ಧ ಬಟ್ಟೆಯನ್ನು ಹಾಗೆ, ಆ ರೀತಿ ಕೆಲವರು ಆ ರೀತಿ ಅಲ್ಲಿನ ಮೊದಲಿನ ನಾಯಕರು ಆಗಲಿ ಅಥವಾ ಹಿರಿಯ ಮೇಲ್ಜಾತಿಯವರಾಗಲಿ ಅವರಿಗೆ ಆ ರೀತಿ ಆ ದೃಷ್ಟಿಯಿಂದ ನೋಡ್ತಾ ಇದ್ರು. ಆದ್ರೆ ಅದನ್ನು ಕೂಡ ನಿಷೇಧ ಮಾಡಿರುವಂತಹ ಮಹಾಪುರುಷ ಅಂತಂದ್ರೆ ಅದು ಟಿಪ್ಪು ಸುಲ್ತಾನ್. ಇದರಿಂದ ನಮ್ಗೆ ಗೊತ್ತಾಗ್ತದೆ, ಮಹಿಳೆಯರ ಅತ್ಯಾಚಾರಿನೂ ಅಲ್ಲ, ದಲಿತರ ವಿರೋಧಿನೂ ಅಲ್ಲ. ಕೆಲವೊಬ್ರು ಹೇಳ್ತಾರೆ ಹಿಂದೂ ವಿರೋಧಿ.
ತಾನು ಹಿಂದೂ ವಿರೋಧಿ ಆಗಿದ್ರೆ ಪೂರ್ಣಯ್ಯ ಅಲ್ಲಿ ಆ ಸಂಸ್ಥಾನದಲ್ಲಿ ಇರ್ತಿದ್ದಿಲ್ಲ, ಗೋವಿಂದ ರೆಡ್ಡಿ ಇವರು ಗುರುಗಳಾಗ್ತಿದ್ದಿರಲಿಲ್ಲ. ಈ ರೀತಿ ಮತ್ತು ಶ್ರೀರಂಗಪಟ್ಟಣದಲ್ಲಿ ಒಂದು ಕಡೆ ಮಸೂದಿ, ಒಂದು ಕಡೆ ದೇವಸ್ಥಾನ. ಅಂದ್ರ ಕೆಲವೊಬ್ರು ಬುಕ್ ರೈಟರ್ಸ್ ಹೇಳ್ತಾರ, ಇವು ಎರಡು ಟಿಪ್ಪುವನ ಕಣ್ಣುಗಳು ಅಂತ. ಶ್ರೀರಂಗಪಟ್ಟಣದಲ್ಲಿ ಇರುವಂತಹ ಒಂದು ಮಸೂದಿ ಮತ್ತು ಇನ್ನೊಂದು ಆ ದೇವಸ್ಥಾನ ಟಿಪ್ಪುವಿನ ಎರಡು ಕಣ್ಣುಗಳಿದ್ದಂಗೆ. ಇದರ ಅರ್ಥ ಏನು? ಅವನು ಹಿಂದೂ ವಿರೋಧಿ ಅಲ್ಲ. ಬಹಳಷ್ಟು ಮತ್ತ ಕೆಲವೊಂದು ಕೆರೆಗಳು, 108 ಕೆರೆಗಳನ್ನು ರಚನೆ ಮಾಡಿ ತನ್ನ ಸಂಸ್ಥಾನದಲ್ಲಿ, ತನ್ನ ಆಳ್ವಿಕೆಯಲ್ಲಿ ಬರುವಂತಹ ಪ್ರಾಂತ್ಯದಲ್ಲಿ ಹಿಂದೂಗಳನ್ನು ಕೂಡ ಅವನು ಕಾಣಿಕೆವಾಗಿ ಕೊಟ್ಟಿರ್ತಾನೆ. ಅದು ದಾನವನ್ನು ಏನು ಹೊಲಗಳನ್ನು ಕೂಡ ಅವರಿಗೆ ಭೂಮಿಯನ್ನು ದಾನವಾಗಿ ಕೊಟ್ಟಿರುತ್ತಾನೆ. ಇದು ಎರಡನೇದು. ಈಗ ಮತಾಂತರ ಬಗ್ಗೆ ನಾನು ಹೇಳಿದೆ. ಅವನು ಈಗ ದೇಶದ್ರೋಹಿ ನೋಡ್ರಿ, ಅವಾಗ ದೇಶ ಇದ್ದಿಲ್ಲ. ಟಿಪ್ಪುವಿನ ಕಾಲದಲ್ಲಿ ದೇಶನೇ ಇದ್ದಿಲ್ಲ. ಅವಾಗ ದೇಶ ಇದ್ದಿಲ್ಲ ಅಂದ್ರೆ ಅವ ದೇಶದ್ರೋಹಿಗಳ ಹೇಗೆ ಆಗ್ತಾನ? ಅವನು ಮಾಡಿದಂತ ನಾಲ್ಕು ಯುದ್ಧಗಳಲ್ಲಿ ಕೊನೆಯ ನಾಲ್ಕನೇ ಮೈಸೂರು ಯುದ್ಧದಲ್ಲಿ ಅವ ಮಡಿದು ಹೋಗ್ತಾನೆ. ಆದ್ರೆ ಮೂರನೇ ಮೈಸೂರು ಯುದ್ಧದಲ್ಲಿ ಅವನು ಮಂಗಳೂರ ಮತ್ತು ಈ ಮೂರನೇ ಮೈಸೂರು ಯುದ್ಧದಲ್ಲಿ ಆಳ್ವಿಕೆ ಮಾಡುವ ಸಮಯದಲ್ಲಿ, ಯುದ್ಧ ಮಾಡುವ ಸಮಯದಲ್ಲಿ ಕೆಲವೊಂದು ಒಪ್ಪಂದಗಳು ಆಗ್ತವೆ. ಆ ಒಪ್ಪಂದದಲ್ಲಿ 3 ಕೋಟಿ, ಆಗಿನ ಸಮಯದಲ್ಲಿ 3 ಕೋಟಿ ಚಿಲ್ಲರ್ ಹಣವನ್ನು ಕೊಟ್ಟು ಆ ಯುದ್ಧವನ್ನು ಆಡುವುದು ಒಂದು ಪ್ರಸಂಗ ಬರ್ತದೆ. ಅವಾಗ ಇವನ ಬಳಿ ಹಣ ಇರಲ್ಲ. ಆ ಹಣ ಇರಲಾರ ಸಮಯದಲ್ಲಿ ತನ್ನ ಇಬ್ಬರು ಮಕ್ಕಳನ್ನು ಅವ ದತ್ತಕ ಕೊಟ್ಟಿರುತ್ತಾನೆ. ಯಾವಾದರೂ ಇತಿಹಾಸ ಇದ್ರೆ ನಾವು ನೋಡಿರ್ಬಹುದು, ಭೂಮಿ ಕೊಟ್ಟಿರಬಹುದು, ಹಣ ಕೊಟ್ಟಿರಬಹುದು, ಇನ್ನಿತರ ವಸ್ತುಗಳನ್ನು ನಾವು ಕೊಟ್ಟಿರಬಹುದು ದೇಶಕ್ಕೆ ಸಲುವಾಗಿ. ಆದರೆ ದೇಶದ ಸಲುವಾಗಿ ತನ್ನ ಸ್ವಂತ ಇಬ್ಬರು ಮಕ್ಕಳನ್ನು ಯಾರು ಒತ್ತಿಟ್ಟಿದ್ದು ಆದರೆ ಅದು ಕೇವಲ ಟಿಪ್ಪು ಸುಲ್ತಾನ ಮಾತ್ರ. ಇದು ಒಂದು ದೊಡ್ಡ ವಿಷಯ. ಆ ಕೊನೆಯದಾಗಿ ಹೇಳ್ಬೇಕಂತಂದ್ರೆ ಅವನಿಗೆ ಟಿಪ್ಪುವಿನಿಗೆ ದೇಶದ್ರೋಹಿ ಅಂತ ಕೇಸಿ ಬಿರುದನ್ನು ನೀಡ್ತಾರ. ಆದ್ರೆ ಬಹಳಷ್ಟು ಆಗಿನ ಕಾಲದಲ್ಲಿ ಶೇರೆ ಮೈಸೂರು, ಬ್ರಿಟಿಷರ ಗಂಡ, ಈ ರೀತಿ ಕೆಲವೊಂದು ಬಹಳಷ್ಟು ಬಿರುದುಗಳನ್ನು ನೀಡಿದರು. ಆದ್ರೆ ಗಾಂಧೀಜಿಯವರು ತನ್ನ ಬುಕ್ದಲ್ಲಿ ಹೇಳ್ತಾರ, ಅವನಿಗೆ ಸ್ವಾತಂತ್ರ್ಯದ ಪ್ರಭು ಅಂತ ಹೇಳ್ತಾರ. ಸ್ವಾತಂತ್ರ್ಯದ ಪ್ರಭು ಅಂತಂದ್ರೆ ಮೊಟ್ಟ ಮೊದಲಿಗೆ ಸ್ವಾತಂತ್ರ್ಯವನ್ನು ಸ್ಟಾರ್ಟ್ ಮಾಡಿದವರು, ಕೊನೆ ಇದು ಏನಂತಾರ, ಸ್ವಾತಂತ್ರ್ಯವನ್ನು ಹೋರಾಟ ಮಾಡಿದವನು ಅಂತಂದ್ರೆ ಅವ ಟಿಪ್ಪು ಸುಲ್ತಾನನು ಮಾತ್ರ ಗಾಂಧೀಜಿಯವರು ಹೇಳ್ತಾರ. ಇದು ಅಲ್ಲದೆ ನಮ್ಮ ದೇಶಕ್ಕೆ ರೇಷ್ಮೆ ಕಂಡುಹಿಡಿದಾಗ್ಲಿ, ಕ್ಷಿಪಣಿ ಕಂಡುಹಿಡಿದಾಗ್ಲಿ, ಇನ್ನಿತರ ಬಹಳಷ್ಟು ವಿಷಯಗಳಲ್ಲಿ ಪರಿಣಿತಿ ಹೊಂದಿ ನಮ್ಮ ದೇಶಕ್ಕೆ ಬಹಳಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ಆದ್ರೆ ಅವರಿಗೆ ದೇಶದ್ರೋಹಿಗಳು ಅಂತಾರ. ದೇಶದ್ರೋಹಿಗಳು ಯಾರಪ್ಪ? ಅವ್ರಿಗೆ ಯಾರು ಇದು ಬಿರುದು ಕೊಡ್ತಾರಂದ್ರ ಅವರೇ ದೇಶದ್ರೋಹಿಗಳು. ಅವ್ರು ದೇಶದ್ರೋಹಿಗಳು ಆಗಿರ್ತಾರೆ. ಈಗಿನ ಕಾಲದಲ್ಲಿನೂ, ಈಗಿನ ಸಿಚುವೇಶನ್ ಅಲ್ಲಿನೂ ಕೂಡ ಯಾರಾದ್ರೂ ಟಿಪ್ಪುಗೆ ವಿರೋಧ ಮಾಡ್ತಾರಂದ್ರೆ, ಅವಾಗ ಬ್ರಿಟಿಷರು ವಿರೋಧ ಮಾಡ್ತಿದ್ರು, ಈಗ ಯಾರಾದ್ರೂ ಟಿಪ್ಪುಗೆ ವಿರೋಧ ಮಾಡ್ತೀರ ಅಂದ್ರೆ ಅವರು ದೇಶ ಪ್ರೇಮಿಗಳಲ್ಲ, ದೇಶದ್ರೋಹಿಗಳು ಅಂತ ಹೇಳಿ ನಾನು ಈ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.